ನಮಸ್ಕಾರ ಪ್ರಿಯ ವೀಕ್ಷಕರೇ, MRS Newsನಲ್ಲಿ ಸ್ವಾಗತ ಸುಸ್ವಾಗತ. ಹುಬ್ಬಳ್ಳಿ ಶಹರದ ಪೊಲೀಸ್ ಕಮಿಷನರೇಟ್ ಹುಬ್ಬಳ್ಳಿ ಧಾರವಾಡ ಹುಬ್ಬಳ್ಳಿ ದಕ್ಷಿಣ ಉಪವಿಭಾಗ ಬೆಂಡಿಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವಂತಹ ಸ್ಥಳಗಳಿಗೆ ಪೊಲೀಸ್ ಆಯುಕ್ತರಾದಂತಹ ಎನ್ ಶಶಿಕುಮಾರ್ ಅವರು ಪೆಟ್ರೋಲಿಂಗ್ ಮುಖಾಂತರ ಈ ಕಾರ್ಯಕ್ರಮಕ್ಕೆ ತೆರಳಿದರು. ಈ ಕಾರ್ಯಕ್ರಮವನ್ನು ಮೈಕ್ರೋ ಫೈನಾನ್ಸ್ ದಿಂದ ಆಗುತ್ತಿರುವ ಅತ್ಯಾಚಾರವನ್ನು ಹೇಗೆ ಅದರ ಪರಿಹಾರವನ್ನು ಮಾಡಬೇಕೆಂದು ಅವರಿಗೆ ಸಾರ್ವಜನಿಕರಿಗೆ ಇದರ ಬಗ್ಗೆ ಅರಿವು ನೀಡಿದರು. ಈ ಸಂದರ್ಭದಲ್ಲಿ ಅನೇಕ ಸಾರ್ವಜನಿಕರು, ಸ್ಥಳೀಯರು ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಲ್ಲಿ ಕೇಳಿ, ಸಾಕು ಮಾಡಿ ಅಲ್ಲಿ ಇವರೇ. ಈಗ ನಿಮ್ಗೆಲ್ಲ ಗೊತ್ತಿರಂಗೆ ಹಿಂದೆ ಕೂಡ ಇಲ್ಲಿ ಸಭೆಗಳನ್ನ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ಗಾಂಜಾ ಸೇರಿದಂತೆ ಇತರೆ ಮಾದಕ ವಸ್ತುಗಳು, ರೌಡಿಸಮ್, ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಅದರ ಪ್ರಯೋಗ ಮಾಡುವಂಥದ್ದು, ಇದ್ರ ಬಗ್ಗೆ ಮತ್ತು ಮಹಿಳೆಯರು, ಮಕ್ಕಳ ಸುರಕ್ಷತೆ ಬಗ್ಗೆ ಒಂದು ಇವತ್ತು ಬೇರೆ ಒಂದು ಆದ್ಯತೆಯ ವಿಷಯವನ್ನ ಇಟ್ಕೊಂಡು ಇಲ್ಲಿ ಒಂದು ಸಾರ್ವಜನಿಕ ಸಭೆ ಮಾಡಬೇಕು ಅಂತಂದು ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಆತ್ಮಹತ್ಯೆ ಸ್ನೇಹಿತರಲ್ಲಿ ಗೊತ್ತಾಗುತ್ತೆ, ಮನೇಲಿ ಗೊತ್ತಾಗುತ್ತೆ, ದುಡ್ಡು ಕಳ್ಕೊಂಡಿದ್ದೀನಿ ಅಂತಂದು ಒ ಬಿ ಸಿ ಹಾಸ್ಟೆಲ್ ಅಲ್ಲಿ ಸೂಸೈಡ್ ಮಾಡ್ಕೊಂಡು ಸಾಯ್ತಾನೆ. ಅದಾದ್ಮೇಲೆ ಇನ್ನೊಂದ್ ಕಡೆ ಏನೋ ವ್ಯವಹಾರ ಮಾಡೋಣ ಅಂತ ಒಂದಷ್ಟು ಮೆಟೀರಿಯಲ್ಸ್ ತಗೊಂಡು ಯಾರಿಗೋ ಕೊಟ್ಟಿರ್ತಾನೆ, ದುಡ್ಡು ಕೊಟ್ಟಿರಲ್ಲ. ದುಡ್ಡು ಕೊಟ್ಟಿಲ್ಲ, ಇನ್ನು ಇವನು ದುಡ್ಡು ಯಾರ ಹತ್ರ ಇಸ್ಕೊಂಡಿದ್ದ, ಆ ದುಡ್ಡು ಬಂದ್ ಕೇಳಿದ್ರು ಅಂತ ಹೇಳ್ಬಿಟ್ಟು ಅವ್ನ ಮನೇಲಿ ಸೂಸೈಡ್ ಮಾಡ್ಕೊತಾನೆ. ನೋಡಿದ್ರೆ ಹೆಂಡತಿ ಪ್ರೆಗ್ನೆಂಟು, ಇನ್ನು ಒಂದ್ ಚಿಕ್ಕದೊಂದು ಮಗು ಇದೆ, ತಂದೆ ತಾಯಿ. ಅದ್ರ ಜೊತೆ ಇನ್ನೂ ಬಹಳಷ್ಟು ಅಸ್ವಾಭಾವಿಕ ಸಾವುಗಳು ನಮ್ಮಲ್ಲಿ ನಡೆಯುತ್ತೆ. ಈ ನಮ್ಮ ಹುಬ್ಳಿ ಧಾರವಾಡಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಮರ್ಡರ್ ಆಗತ್ತೆ. ಎಷ್ಟಾಗತ್ತೆ ಒಂದು ವರ್ಷದಲ್ಲಿ? ಇಪ್ಪತ್ತೈದರಿಂದ ಮೂವತ್ತು. ಆಕ್ಸಿಡೆಂಟ್ ಮಾಡ್ಕೊಂಡು ಸಾಯೋರೆಲ್ಲ ನೈಂಟಿ ಪರ್ಸೆಂಟ್ ಅಮಾಯಕರು. ಯಾಕಂದ್ರೆ ಹೊಡೆದು ಸಾಯ್ತೀವಿ, ಹೊಡೆದವ್ನು ಸಾಯೋದಕ್ಕಿಂತ ಯಾರು ಹೊಡೆಸ್ಕೊಂಡಿರ್ತಾರೆ ಅವ್ರು ಸಾಯೋದೇ ಚಾನ್ಸ್ ಜಾಸ್ತಿ. ಇಲ್ಲೆಲ್ಲ ಮೊಬೈಲ್ ಇಟ್ಕೊಂಡು ಓಡಾಡ್ತಿರ್ತಾರೆ ನೋಡಿ, ಇವೆಲ್ಲ ಒಂಥರ ಈ ರಿಯಲ್ ಟೈಮ್ ಈ ಡೆತ್ ಟ್ರ್ಯಾಪ್ ಇದ್ದಂಗೆ, ಅಂದ್ರೆ ಸಾವಿನ ರಸ್ತೆಗಳಿದ್ದಂಗೆ. ಮೊಬೈಲ್ ಹಿಡ್ಕೊಂಡು ಹಿಂಗೆ ಹೋಗ್ತಿರ್ತಾರೆ, ಯಾವನ್ಗೋ ಪಕ್ಕದಲ್ಲಿ ಹೋಗ್ತಿರೋ ಸೀನಿಯರ್ ಸಿಟಿಸನ್ ಹಿಂಗೆ ಟಚ್ ಮಾಡಿದ್ರು ಅಂದ್ರೆ ಅವ್ರ ನೆಲಕ್ಕೆ ಬಿದ್ದು ಸತ್ತಂಗೆ. ಸೂಸೈಡ್ ಮಾಡ್ಕೊಂಡು ಆರ್ನೂರು ಜನ ಸಾಯ್ತಾರೆ, ಆರ್ನೂರಕ್ಕಿಂತ ಹೆಚ್ಚು ಜನ ಸಾಯ್ತಾರೆ. ಹೆಣ್ಮಕ್ಳು ಸಾಯ್ತಾರೆ, ಗಂಡ್ಮಕ್ಳು ಸಾಯ್ತಾರೆ, ಮಕ್ಕಳು ಸಾಯ್ತಾರೆ.
ಇದ್ದಾರೆ. ಇತ್ತೀಚೆಗೆ ಸಾಲ ಜಾಸ್ತಿಯಾಗಿ ಸಾಯ್ತಾ ಇರುವಂಥದ್ದು. ಅದರಲ್ಲಿ ಎರಡು ಮೂರು ಕೆಟಗರಿ ಇದೆ. ಒಂದು, ವೈಯಕ್ತಿಕವಾಗಿ ಯಾರ ಹತ್ರನೂ ಸಾಲ ಇಸ್ಕೊಂಡಿರ್ತಾರೆ, ಆ ಸಾಲ ಕಟ್ಟಕ್ಕಾಗದೆ ಮರ್ಯಾದೆ ಪ್ರಶ್ನೆಯಿಂದ ಸಾಯುವಂಥವ್ರು ಒಂದು. ಎರಡನೇದು, ಬಡ್ಡಿ ಜಾಸ್ತಿ ಹಾಕುವಂಥದ್ದು ಅಥವಾ ಇಮಿಡಿಯೇಟ್ ಆಗಿ ಕಟ್ಟಿ ಅಂತ ಒತ್ತಡ ಹಾಕೋದು, ಇದೆಲ್ಲ ಮಾಡಿ ಅವಾಗ ಮರ್ಯಾದೆ ಪ್ರಶ್ನೆಗೆ ಸಾಯುವಂಥವ್ರು. ಇನ್ನು ಮೀಟರ್ ಬಡ್ಡಿ ತಮಗೆಲ್ಲ ಗೊತ್ತೇ ಇದೆ, ಇಲ್ಲೆಲ್ಲ ನಡೀತಿದೆಯಲ್ಲ ಮೀಟರ್ ಬಡ್ಡಿ ನಡೆಯುತ್ತಾ ಇಲ್ಲೇ? ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ದಿನದ ಬಡ್ಡಿ, ವಾರದ ಬಡ್ಡಿ, ತಿಂಗಳ ಬಡ್ಡಿ ಇದೆಯಲ್ಲ. ಸೊ ಹಂಗಾಗಿ ಇತ್ತೀಚೆಗೆ ರಾಜ್ಯದಲ್ಲಿ ನಡೆದಿರೋ ಕೆಲವು ಘಟನೆಗಳ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಮತ್ತು ನಮ್ಮ ಇಲಾಖೆಯ ಮುಖ್ಯಸ್ಥರು ಮೈಕ್ರೋ ಫೈನಾನ್ಸ್ಗಳಿಂದ ಆಗುವಂತ ಕಿರುಕುಳನ್ನ ತಪ್ಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಸಭೆಗಳನ್ನ ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಅಲ್ಲಿ ಯಾರ್ಯಾರಾದ್ರೂ ಸಂಘದಲ್ಲಿ ಲೋನ್ ತಗೊಂಡಿರೋರು ಇದ್ದೀರಾ ಯಾರಾದ್ರೂ? ಎತ್ತಿ ಕೈ ಎತ್ತಿ. ಹೆಣ್ಮಕ್ಳು ಎಷ್ಟು ಗಂಡ್ಮಕ್ಳು ಸಾಲ ಮಾಡಿದ್ದೀನಿ ಅಂತ ಕೈ ಎತ್ತಲಿಕ್ಕೆ ಹಿಂದೆ ಮುಂದೆ ನೋಡಬಾರ್ದು, ಎತ್ತಬೇಕು. ಸಾಲ ಮಾಡಿರೋದು ನಾಲ್ಕು ಜನಕ್ಕೆ ಗೊತ್ತಾಗಬೇಕು. ಅವಾಗ ಕಷ್ಟ ಇದ್ದಾಗ ಏನ್ ತಲೆ ಕೆಡಿಸ್ಕೊಬೇಡ, ಏನಾಗಲ್ಲ ಅಂತ ಸಮಾಧಾನ ಮಾಡ್ತಾರೆ. ಇಲ್ಲಾಂದ್ರೆ ಸಾಲ ಮಾಡಿದೀನಿ ನಾಳೆ ಮರ್ಯಾದೆ ಹೋಗುತ್ತೆ ಅಂತ ನೀವು ಸಾಯ್ಬೇಕಷ್ಟೇ. ಯಾರಾದ್ರೂ ಸೂಸೈಡ್ ಮಾಡ್ಕೊಂಡು ಸತ್ರ ಅವ್ರ ಮನೆಯವ್ರಿಗೆ ಬಿಟ್ಟು ಬೇರೆ ಯಾರಿಗೆ ಏನಾದ್ರೂ ಎಫೆಕ್ಟ್, ನಿನ್ ಸಂಬಂಧ ಇಲ್ದವನು ನೇಣ ಕಾಣಿಸಿದ್ರೆ ಏನ್ ಮಾಡ್ತೀಯ? ಸಹಾಯ ಮಾಡೋದು ಆಮೇಲೆ, ಸಹಾಯ ಏನು ಸಂಬಂಧಿಕರ ಮಾಡಲ್ಲ, ನೀವು ಮಣ್ಣು ಮಾಡ್ತೀರಷ್ಟೇ ಅಲ್ಲ. ಮಣ್ಣು ಮಾಡೋದಂತೂ ಪಕ್ಕ ಮಾಡೇ ಮಾಡ್ತೀವಿ, ಅದಕ್ಕಿಂತ ಜಾಸ್ತಿ ಏನಾದ್ರು ಮಾಡೋಕ್ಕಾಗತ್ತಾ ನಮ್ದೇ ಅಲ್ವಾ? ಸೊ ಹಂಗಾಗಿ ಯಾವುದೇ ಸಂಘಗಳಿರ್ಬೋದು, ಅವ್ರಿಗೆ ಯಾವುದೇ ಆದಂತ ಒಂದು ನಿಯಮಾವಳಿ ಇರುತ್ತೆ. ಆ ನಿಯಮಾವಳಿ ಮೀರಿ ಹಣ ವಸೂಲಿ ಮಾಡ್ಲಿಕ್ಕೆ ಏನಾದ್ರು ಬರುವಂಥದ್ದು, ಅವಾಚ್ಯ ಶಬ್ದಗಳಿಂದ ಬೈಯುವಂಥದ್ದು, ಪ್ರಾಣ ಬೆದರಿಕೆ ಹಾಕುವಂಥದ್ದು, ರೌಡಿಗಳು ಗುಂಡಾಗಳನ್ನ ಕರ್ಕೊಂಬರುವಂಥದ್ದು, ಮನೆ ಒಳಗೆ ನುಗ್ಗುವಂಥದ್ದು, ಗಾಡಿ ತಗೊಂಡೋಗ್ತೀನಿ, ಟಿವಿ ಎತ್ಕೊಂಡು ಹೋಗ್ತೀನಿ, ಮಿಕ್ಸಿ ಎತ್ಕೊಂಡು ಹೋಗ್ತೀನಿ, ಅಂಡೆ ಎತ್ಕೊಂಡು ಹೋಗ್ತೀನಿ, ಈ ತರ ಬೆದರಿಕೆ ಹಾಕುವಂಥದ್ದು, ಮನೆ ಬರ್ಕೊಡು, ಸೈಟ್ ಬರ್ಕೊಡು, ನಿಂದೆಲ್ಲೋ ಜಾಗ ಇದೆ ಅದು ಬರ್ಕೊಡು, ನಿನ್ ಗಾಡಿ ಇದೆ ಬರ್ಕೊಡು, ಈ ತರದ್ ಯಾರಾದ್ರೂ ಮಾಡಿದ್ದಾರೆ ಅಂತಂದ್ರೆ ಏನ್ ಮಾಡ್ಬೇಕು ನೀವು? ಆ ಏನ್ ಮಾಡ್ಬೇಕು? ನೇರವಾಗಿ ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡ್ಬೇಕು. ಈಗ ಸಾಲ ಇಸ್ಕೊಂಡಿರೋರು ಎಲ್ಲರಿಗೂ ತೀರ್ಸೋಂತ ಮನಸ್ಸಿದ್ದೇ ಇರುತ್ತಲ್ವಾ, ಇಸ್ಕೊಂಡ್ಮೇಲೆ ತೀರ್ಸ್ಬೇಕು. ತೀರ್ಸ್ಲಿಕ್ಕೆ ಒಂದು ಪದ್ಧತಿ ಇರುತ್ತೆ, ಎಲ್ಲರದು ಪರಿಸ್ಥಿತಿ ಒಂದೇ ತರ ಇರಲ್ಲ. ಏನಾಗಿದೆ, ಇಲ್ಲಿ ಯಾರೋ ಇವ್ರು ಸಾಲ ತಗೊಂಡ್ರು ಒಂದ್ ಐವತ್ತು ಸಾವಿರ ಅಂತಂದ್ರೆ ಈ ಮೈಕ್ರೋ ಫೈನಾನ್ಸ್ಗಳಲ್ಲಿ ಕಾಂಪಿಟೇಷನ್ ಆಗ್ಬಿಟ್ಟಿದೆ. ಅವ್ರು ಟಾರ್ಗೆಟ್ ರೀಚ್ ಮಾಡ್ಬೇಕಲ್ಲ, ನಾನು ಕೊಡ್ತೀನಿ ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂತ ಬಂದು ಕೊಟ್ಟು ಅವನಿಗೆ ಅದನ್ನ ತೀರ್ಸಕ್ ಯೋಗ್ಯತೆ ಇದೆಯೋ ಇಲ್ಲೋ, ಶಕ್ತಿ ಇದೆಯೋ ಇಲ್ಲೋ, ಸಾಲ ಅಂತೂ ಮಾಡೋದಕ್ಕೆ ಮಾಡ್ತಾರೆ. ಸಾಲ ಮಾಡಿದವ್ರು ಯಾರು ಕರೆಕ್ಟಾಗಿ ಉಪಯೋಗಿಸ್ಕೊಂಡಿರ್ತಾರಲ್ಲ, ಕಷ್ಟಕ್ಕೆ ಉಪಯೋಗಿಸ್ಕೊಂಡವ್ರು, ಏನೋ ಕೆಲ್ಸಕ್ಕೆ ಉಪಯೋಗಿಸ್ಕೊಂಡವ್ರು, ಒಂದು ಟೈಲರಿಂಗ್ ಮಿಷಿನ್, ಒಂದು ಹಸು ತಗೊಳೋದು, ಒಂದು ಎಮ್ಮೆ ತಗೊಳೋದು, ಒಂದು ಮನೆ ಕಟ್ಟಕ್ಕೋ, ಒಳ್ಳೆ ಕೆಲ್ಸಕ್ಕೆ ಉಪಯೋಗಿಸ್ಕೊಂಡವ್ರು ಹೆಂಗಾದ್ರೂ ಮಾಡಿ ತೀರಿಸ್ತಾರೆ. ಕ್ರಿಕೆಟ್ ಬೆಟ್ಟಿಂಗ್ ಆಡಿದವ್ರು ಎಲ್ಲಿಂದ ತೀರಿಸ್ತಾರೆ?
ಕರೆಕ್ಟಾಗಿ ಹೇಳ್ತಾರೆ. ಅವ್ರು ಹೇಳಿದ ರೀತಿ ಸರಿ ಇಲ್ಲ, ಬಟ್ ಹೇಳಿದ್ ಕರೆಕ್ಟ್ ಇದೆ. ಅದು ಗ್ಯಾಂಬ್ಲಿಂಗ್ ಆಡಿದವ್ರು ಯಾರು ಉದ್ಧಾರ ಆಗಲ್ಲ. ಮೈಕ್ರೋ ಫೈನಾನ್ಸ್ ಅಲ್ಲಿ ಸಾಲ ತಗೊಂಡು ಗೋವಾಕ್ ಹೋಗಿ ಬಂದ್ರೆ ಅದನ್ನ ತೀರ್ಸಕ್ಕೆ ಮನ್ಸಾಗುತ್ತಾ? ಆಗುತ್ತಾ? ಸೊ ಹಂಗಾಗಿ ನಾವ್ ಹೇಳೋದು, ಯಾರಾದ್ರೂ ಕಿರುಕುಳ ಕೊಡ್ತಾರೆ ಒಂದ್ಸಲಿ ಎತ್ಬಿಡಿ, ಅವೇನೇನು ಇದು ಇಟ್ಕೊಂಡಿದ್ರಿ ಪ್ಲೇ ಕಾರ್ಡ್ ಎತ್ಬಿಡಿ, ಪ್ಲೇ ಕಾರ್ಡ್ ಎತ್ತಿ ಸಾಲ ಮಾಡಿ ಶೋಕಿ ಮಾಡಬೇಡಿ. ಇಲ್ಲಿ ಒಪ್ಪಂಗಿದ್ರೆ ಚಪ್ಪಾಳೆ ಹೊಡೀರಿ, ಇಲ್ಲಾಂದ್ರೆ ಬೇಡ. ಸಾಲ ಮಾಡಿ ಶೋಕಿ ಮಾಡಬೇಡಿ. ವಾರದ ಬಡ್ಡಿ, ತಿಂಗಳ ಬಡ್ಡಿ ಬೇಡವೇ ಬೇಡ. ಬೇಕಾ ಬೇಡವಾ? ಮೊಬೈಲ್ ಆ್ಯಪ್ಗಳಲ್ಲಿ ಸಾಲ ಕೊಡ್ತೀವಿ ಅಂತ ಬಂದ್ರೆ ತಗೋತೀರಾ? ತಗೋತೀರಾ? ತಗೊಳಲ್ಲ ಅನ್ನೋರೆಲ್ಲ ಕೈ ಎತ್ತರಿ. ಸಾಲ ಜಾಸ್ತಿ ಎತ್ತು ಅಂತ ಯಾರಾದ್ರೂ ಆತ್ಮಹತ್ಯೆ ಮಾಡ್ಕೋತೀರಾ? ಆತ್ಮಹತ್ಯೆ ಮಾಡ್ಕೋತೀವಿ ಅಂತ ಓಡಾಡ್ತಿರ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತೀರಿ? ಬ್ಯಾಡಿ ಅಂತ ಹೇಳ್ತೀರಿ. ಸ್ಟೇಷನ್ಗೆ ಹೋಗಿ ಅಂತ ಹೇಳಿ. ಸಾಲ ಪಡೆಯುವ ಮುನ್ನ ಸಾಲ ಪಡೆಯುವ ಮುನ್ನ ನೂರು ಸಾರಿ ಯೋಚಿಸಿ. ಹೌದಲ್ಲ? ಯೋಚಿಸ್ಬೇಕಲ್ಲ. ಹಂಗಾಗಿ ನಾವ್ ಇಷ್ಟೇ ಹೇಳಲಿಕ್ಕೆ ಬಂದಿರೋದು, ನಿಮ್ಗೇನಿದು ಹೊಸದಾಗಿ ಹೇಳುವಂಥದ್ದೇನಿಲ್ಲ. ಇದು ಮೈಕ್ರೋ ಫೈನಾನ್ಸ್ ಅಷ್ಟೇ ಅಲ್ಲ, ಬೇರೆ ಖಾಸಗಿಯಾಗಿ ಯಾವ ಪರ್ಮಿಷನ್ ಇಲ್ದಲೆ ಐದು ರೂಪಾಯಿ ಹತ್ತು ರೂಪಾಯಿ ಬಡ್ಡಿ ವ್ಯವಹಾರ ಮಾಡೋರು ಇದಾರಲ್ಲ, ಇದಾರಲ್ಲ ಕಷ್ಟ ಅಂತ ಇಸ್ಕೊಂಡಿರ್ತೀರಿ, ನಿಮ್ಗೆ ಎಲ್ಲಿವರೆಗೂ ಕೊಡಕ್ಕಾಗುತ್ತೋ ಕೊಡಿ. ಅದಾದ್ಮೇಲೆ ಬಡ್ಡಿ ಏನಾದ್ರು ವಿಪರೀತ ತಗೊಂತಿದ್ದಾರೆ ಅನ್ನಂಗಿದ್ರೆ ಸ್ಟೇಷನ್ಗೆ ಬಂದು ಇನ್ಫಾರ್ಮ್ ಮಾಡ್ಬೇಕು. ಮಾಡ್ತೀರಾ? ಹಾ, ಕಮಿಷನರ್ ಆಫೀಸ್ ನವನಗರ ಅಂತ ಹೇಳ್ಬಿಟ್ಟು ಯಾರ್ಯಾರು ಈ ವ್ಯವಹಾರ ಮಾಡ್ತಿದಾರೆ ಎಲ್ಲ ಒಂದು ಇನ್ಲ್ಯಾಂಡ್ ಲೀಟರ್ ಎರಡು ರೂಪಾಯಿ ಮೂರು ರೂಪಾಯಿ ತಗೊಂಡ್ಬಿಟ್ಟು ಎಲ್ಲ ಬರ್ದು ಹೆಸರು ಬರ್ದು ಹಾಕ್ತೀರಾ? ಹಾಕಿ ನೋಡೋಣ, ನಮ್ಮ ಕೈಲಿಂದ ಎಷ್ಟು ಕಂಟ್ರೋಲ್ ಮಾಡೋಕ್ಕಾಗುತ್ತೋ ಮಾಡೋಣ. ಸೆಟ್ಲ್ಮೆಂಟ್ ಏರಿಯಾದಲ್ಲಿ ಎಲ್ಲ ಕಷ್ಟಪಟ್ಟು ದುಡಿಯೋರೆ. ಬೆಳಗ್ಗೆ ಏಳೆಂಟು ಗಂಟೆಗೆ ಹೊರಗಡೆ ಹೋಗಿ ಸಂಜೆ ಏಳೆಂಟು ಗಂಟೆವರೆಗೂ ದುಡ್ಕೊಂಡು ಮನೆಗೆ ಬರೋರು. ಹೌದಲ್ಲ? ಎಲ್ಲ ಕಳ್ತನ ಅಂತ ಇಂಥವ್ ಯಾರು ಮಾಡೋರಿಲ್ವಲ್ಲ ಇಲ್ಲಿ, ಯಾರ್ದು ತಲೆ ಹೊಡೆಯೋರಿಲ್ಲ ಇಲ್ವಲ್ಲ? ಹಂಗಿದ್ದಾಗ ಏನೇ ಸಂದರ್ಭ ಬಂದ್ರು ನಮ್ಮ ಲೋಕಲ್ ಇನ್ಸ್ಪೆಕ್ಟರ್ ಇದಾರೆ ಇಲ್ಲಿ, ಸಂಜಯ್ ನಾಯ್ಕ್, ಬೈಲಿ ತೆಗಿಯೋದು ಹೆಲ್ಮೆಟ್ ಗೊತ್ತಾಗ್ಲಿ ನಿನ್ ಮುಖ. ಯಾರಿವ್ರು ಗೊತ್ತಾ ಎಲ್ಲರಿಗೂ? ಒಂದ್ ಜೋರ ಚಪ್ಪಾಳೆ ಹೊಡೀರಿ. ಮತ್ತೆ ಏನಿದ್ರು ಹೋಗಿ ಹೇಳ್ಬೇಕು, ಹೇಳ್ತೀರಾ? ನಿಮ್ದಷ್ಟೇ ಅಲ್ಲ, ಅಕ್ಕಪಕ್ಕ ಯಾರಾದ್ರೂ ಕಿರಿಕಿರಿ ಅನುಭವಿಸ್ತಿದ್ರೆ, ಕಿರಿಕಿರಿ ಮಾಡ್ತಾ ಇದ್ರೆ, ಮೈಕ್ರೋ ಫೈನಾನ್ಸ್ನವ್ರು ಅವ್ರು ಇವರು ಬಂದ್ರು ಎಲ್ಲರಿಗೂ ಹೇಳಿ. ನಿಯಮ ನಿಯಮಾವಳಿ ಪ್ರಕಾರ ಕಾನೂನಲ್ಲಿ ಏನು ಅವಕಾಶ ಇದೆ, ನಿಮ್ ಬ್ಯಾಂಕ್ ಪ್ರಾವಿಷನ್ಸ್ ಏನು ಅವಕಾಶ ಇದೆ, ಅದ್ರ ಪ್ರಕಾರ ಮಾಡ್ರಿ. ಏನ್ ಮಾಡ್ಬೋದು? ನೋಟಿಸ್ ಕೊಡ್ಬೋದು, ಅಥವಾ ಅವರು ಆಫೀಸಿಗೆ ಕರ್ಸ್ಬಿಟ್ಟು ನೋಡಿ ಹಿಂಗಿದೆ ಅಂತ ಹೇಳ್ಬೋದು. ಮರ್ಯಾದೆ ತೆಗೆಯೋದ್ರಿಂದ ಮರ್ಯಾದೆ ಗಂಜಿ ಸಾಲ ಕಟ್ತಾರೆ ಅನ್ನೋಂಥವ್ರಿಗೆ ಸೊಪ್ಪು ಹಾಕಕ್ ಹೋಗ್ಬೇಡಿ, ಆಯ್ತಾ? ಮಾಡ್ತೀರಾ? ಸೊ ನಮ್ಮ ಸೆಟ್ಲ್ಮೆಂಟ್ ಏರಿಯಾದಿಂದ ಯಾರು ಸಾಲ ಜಾಸ್ತಿ ಆಯ್ತು ಅಥವಾ ಮೈಕ್ರೋ ಫೈನಾನ್ಸ್ನವರು ಅಥವಾ ಬೇರೆ ಯಾರೋ ಖಾಸಗಿಯವರು ಸಾಲ ಕೇಳಿದ್ರು ಅನ್ನೋ ಕಾರಣಕ್ಕೆ ಸೂಸೈಡ್ ಮಾಡ್ಕೊಳಲ್ಲ, ಹೌದಾ? ಕೈ ಎತ್ತಿ ಮತ್ತೆ ಎಲ್ಲ.
ಸೊ ಇಷ್ಟು ಹೇಳ್ತಾ, ಪೊಲೀಸ್ ಇಲಾಖೆ ಚೆನ್ನಾಗಿ ಕೆಲಸ ಮಾಡ್ತಿದ್ಯಾ? ಮಾಡ್ತಿದ್ಯಾ ಇಲ್ಲ? ಮಾಡ್ತಿದ್ಯಾ ಇಲ್ಲ? ಮಾಡತ್ತೆ ಅನ್ನಂಗಿದ್ರೆ ನಮ್ಮ ಮೇಲೆ ವಿಶ್ವಾಸ ಇದೆ ಅಂತ ಆಯ್ತು, ಆಯ್ತಲ್ಲ? ವಿಶ್ವಾಸ ಐತೆ ಅನ್ನಂಗಿದ್ರೆ ಸಮಸ್ಯೆ ಇದ್ದಾಗ ಸ್ಟೇಷನಿಗೆ ಬರ್ಬೇಕು. ಸ್ಟೇಷನಿಗೆ ಬಂದ್ರೆ ಮನೆಗೆ ಹೋಗ್ತೀರಾ, ಇಲ್ಲಾಂದ್ರೆ ಸ್ಮಶಾನಕ್ಕೆ ಹೋಗ್ತೀರಾ. ಯಾವ್ದು ಬೇಕು ಆಯ್ಕೆ ನೀವೇ ಮಾಡ್ಕೊಳ್ಳಿ. ಇಷ್ಟು ಕಡಿಮೆ ಸಮಯದಲ್ಲಿ ಎಲ್ಲ ಸಂಜೆ ಹೊತ್ತು ಮನೇಲಿ ಕೆಲಸ ಇರುತ್ತೆ, ಹೆಣ್ಮಕ್ಳಿಗೆಲ್ಲ ಅಡುಗೆ ಗಿಡಿಗೆ ಮಾಡೋದಿರುತ್ತೆ, ನೀವು ಎಲ್ಲ ಹೊರಗಡೆ ದುಡ್ಕೊಂಬಂದು ಸುಸ್ತಾಗಿರ್ತೀರಿ. ಅಷ್ಟಾಗಿಯೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಎಲ್ಲರ ನಿಮ್ಮೆಲ್ಲರ ಸೇವೆಗೆ ನಮ್ಮ ಇಲಾಖೆ ಸದಾ ಸಿದ್ಧ ಇದೆ. ಟ್ವೆಂಟಿ ಫೋರ್ ಸೆವೆನ್ ಕೆಲಸ ಮಾಡ್ತಾ ಇದೆ. ಇನ್ನೂ ಹೆಚ್ಚು ಶ್ರಮಪಟ್ಟು ಕೆಲಸ ಮಾಡ್ಲಿಕ್ಕೆ ಸಿದ್ಧ ಇದೆ ಅಂತ ಹೇಳ್ತಾ ನನ್ನೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೆದ ಸಭೆಯ ಸೂಚನೆಗಳನ್ನ ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳು ಸೇರಿದಂತೆ ಜಿಲ್ಲಾಡಳಿತದ ಮುಖ್ಯಸ್ಥರು, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಕೂಡ ಒಂದು ಸಭೆಯನ್ನ ಮಾಡಲಾಯಿತು. ಎಲ್ಲ ಮೈಕ್ರೋ ಫೈನಾನ್ಸ್ ಮತ್ತೆ ಅದರ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಯಾವ ರೀತಿ ಲೋನ್ ಕೊಡಬೇಕು, ಲೋನ್ ಕೊಡುವಂತ ಸಂದರ್ಭದಲ್ಲಿ ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಬೇಕು, ಲೋನ್ ತಗೊಳೋರಿದ್ದಾರೆ ಅಂತಂದು ಕಾಂಪಿಟೇಷನ್ ಮೇಲೆ ಲೋನ್ ಕೊಟ್ಟು ಆಮೇಲೆ ಕಟ್ಲಿಕ್ಕೆ ಆಗ ಆಗ್ತಿಲ್ಲ ಅಂತಂದಾಗ ಕಿರುಕುಳ ಮಕ್ಕಳ ಮೇಲೆ ಅವಾಚ್ಯವಾಗಿ ಮಾ- ಮಾತಾಡುವಂಥದ್ದು, ಬೆದರಿಕೆ ಹಾಕಿ ಸುಲಿಗೆ ಮಾಡುವಂಥದ್ದು, ಇದು ಯಾವುದು ಮಾಡಬಾರ್ದು. ನಿಯಮಾವಳಿ ಏನಿದೆ, ನಿಯಮಾವಳಿ ಮೀರಿ ಯಾರು ನಡ್ಕೋಬಾರ್ದು ಅನ್ನುವಂಥ ಸ್ಪಷ್ಟ ಸಂದೇಶವನ್ನ, ಸೂಚನೆಯನ್ನ ಇವತ್ತು ಜಿಲ್ಲಾಧಿಕಾರಿಗಳು ಸೇರಿದಂತೆ ಪೊಲೀಸ್ ಇಲಾಖೆ ಸೇರಿದಂತೆ ಸಂಬಂಧಪಟ್ಟ ಆರ್ ಬಿ ಐ ಇಂದ ಬಂದಂತವರು ಮತ್ತು ಡಿ ಆರ್ ಸಿ ಎಸ್ ಅಂದ್ರೆ Department of Register of Cooperative Societies ಏನಿದೆ, ಎಲ್ಲ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಪತ್ರಿಕಾ ಪ್ರಕಟಣೆಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ ರಾಜ್ಯಾದ್ಯಂತ ಕೆಲವು ಘಟನೆಗಳು ನಡೆದ ಹಿನ್ನೆಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಮುಖ್ಯವಾಗಿ ಯಾವ ಮಹಿಳಾ ಸಂಘಗಳಿದಾವೆ ಮತ್ತೆ ಬೇರೆ ಬೇರೆ ಚಿಕ್ಕ ಚಿಕ್ಕ ಪುರುಷ ಸಂಘಗಳಿದಾವೆ, ಅದಕ್ಕೆ ಲೋನ್ ಕೊಟ್ಟಾಗ ರಿಕವರಿ ಮಾಡುವಂತ ಸಂದರ್ಭದಲ್ಲಿ ಬೆದರಿಕೆ ಹಾಕುವಂಥದ್ದು ಮತ್ತೆ ಸಾರ್ವಜನಿಕವಾಗಿ ಅವಮಾನ ಮಾಡುವಂಥದ್ದು, ಈ ಥರದ್ದು ಯಾವುದು ಮಾಡಬಾರ್ದು ಅನ್ನೋ ಸ್ಪಷ್ಟ ಸೂಚನೆಯನ್ನ ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ನಿನ್ನೆ ನಮ್ಮಲ್ಲಿ ಕಮರಿಪೇಟೆಯಲ್ಲಿ ಒಂದು ಇನ್ಸಿಡೆಂಟ್ ನಡೆದಿತ್ತು. ಅದರಲ್ಲಿ ಮೆಹಬೂಬ್ ಅಲಿ ಅಂತ ಒಂದು ವ್ಯಕ್ತಿ ಮೂರು ಪ್ರತ್ಯೇಕ ಮೈಕ್ರೋ ಫೈನಾನ್ಸ್ಗಳಲ್ಲಿ ಮೂರು ಲಕ್ಷದ ನಲವತ್ತು ಸಾವಿರದಷ್ಟು ಹಣ ಸಾಲ ಪಡ್ಕೊಂಡಿದ್ದ. ಕಿರುಕುಳ ಜಾಸ್ತಿ ಆಗಿತ್ತು. ಮತ್ತೆ ಒಬ್ಬ ವ್ಯಕ್ತಿ ಮನೆಗೆ ಬಂದ್ಬಿಟ್ಟು ಸಾಲ ಕೊಡೋರ್ಗು ನಾನು ಹೊರಗಡೆ ಹೋಗಲ್ಲ, ಹೊರಗಡೆ ಹೋಗಿ ಗಲಾಟೆ ಮಾಡ್ತೀನಿ, ನಿಮ್ದು ಅವಮಾನ ಮಾಡ್ತೀನಿ ಅಂತೆಲ್ಲ ಬೆದರಿಸಿದ ಹಿನ್ನೆಲೆಯಲ್ಲಿ ಆತ್ಮಹತ್ಯೆ ಕೂಡ ಪ್ರಯತ್ನ ಪಟ್ಟಿದ್ರು. ದೇವ್ರ ದಯದಿಂದ ಅವರು ಸುರಕ್ಷಿತವಾಗಿದ್ದಾರೆ. ಆ ಒಂದು ಪ್ರಕರಣದಲ್ಲಿ ನಾಲ್ಕು ಜನರನ್ನ ನಾವೀಗಾಗಲೇ ಅರೆಸ್ಟ್ ಕೂಡ ಮಾಡಿದ್ದೇವೆ. ಹಂಗಾಗಿ ಸಾರ್ವಜನಿಕರು ಈ ತರ ಮೈಕ್ರೋ ಫೈನಾನ್ಸ್ ಇರ್ಬೋದು ಅಥವಾ ಖಾಸಗಿ ಮನಿ ಲೆಂಡರ್ಸ್ ಇರ್ಬೋದು, ಯಾರೇ ಆಗ್ಲಿ ನಿಯಮ ಬಾಹಿರವಾಗಿ ಅನದಕ್ ಅನ- ಅ- ಅನವಶ್ಯಕ ಒತ್ತಡವನ್ನ ಒತ್ತಾಯವನ್ನ ಮಾಡಿದಂತ ಸಂದರ್ಭದಲ್ಲಿ ಸ್ಥಳೀಯ ಪೊಲೀಸ್ ಠಾಣೆಗೆ ಜಿಲ್ಲಾಡಳಿತ ಅದಕ್ಕೆ ಅಂತಾನೆ ಒಂದು ಟೋಲ್ ಫ್ರೀ ನಂಬರ್ ಮಾಡಿದೆ, ಒಂದು ಹೆಲ್ಪ್ ಲೈನ್ ನಂಬರ್ ಮಾಡಿದೆ. ಅದೇ ರೀತಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಸೇರಿದಂತೆ ನಮ್ಮ ಡಿಪಾರ್ಟ್ಮೆಂಟ್ ಸೇರಿದಂತೆ ಕೋಆಪರೇಟಿವ್ ಸೊಸೈಟೀಸ್ ಡಿಪಾರ್ಟ್ಮೆಂಟು ಮತ್ತೆ ಸಂಬಂಧಪಟ್ಟ ಕಾಂಪಿಟೆಂಟ್ ಅಥಾರಿಟೀಸ್ ಮುಂದೆ ಹೋಗ್ಬಿಟ್ಟು ಅವ್ರ ಸಮಸ್ಯೆನ ರೆಪ್ರೆಸೆಂಟ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಮೀಟರ್ ಬಡ್ಡಿ ಅನಧಿಕೃತವಾಗಿ ಯಾವುದೇ ಲೈಸೆನ್ಸ್ ಇಲ್ದಲೆ, ಯಾವುದೇ ಒಂದು ಪರ್ಮಿಷನ್ ಇಲ್ದಲೆ ನಡೆಸ್ತಿರುವಂತ ವ್ಯಕ್ತಿಗಳ ಮೇಲೆ ಈ ಮೂರ್ನಾಲ್ಕು ತಿಂಗಳ ಕೆಳಗೆ ಒಂದು ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣಗಳನ್ನು ಮಾಡಿ ಐವತ್ತಕ್ಕೂ ಹೆಚ್ಚು ಜನರನ್ನ ಅರೆಸ್ಟ್ ಮಾಡಿದ್ವಿ. ಸುಲಿಗೆ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿದ್ವಿ. ಈಗ ಅಗತ್ಯ ಬಿದ್ದರೆ ಅದನ್ನ ಇನ್ಫಾರ್ಮೇಶನ್ ಗ್ಯಾದರ್ ಮಾಡ್ಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ. ಯಾರು ಆ ತರ ತೊಂದರೆ ಕೊಡ್ತಾ ಇದ್ದಾರೆ ಅಂತದ್ದು ಸ್ಥಳೀಯ ಪೊಲೀಸ್ ಠಾಣೆಗೆ ಅಥವಾ ನಮ್ಮ ಕಚೇರಿಗೆ, ಸಿ ಸಿ ಬಿಗೆ, ಸೆನ್ಗೆ, ಎಲ್ಲಿ ನಿಮಗೆ ಸೂಕ್ತ ಅನ್ಸುತ್ತೋ, ಎಲ್ಲಿ ನಿಮಗೆ ಅನುಕೂಲ ಆಗುತ್ತೋ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅದನ್ನ ಪರಿಶೀಲನೆ ಮಾಡಿ ಅಲ್ಲಿ ಏನಾದ್ರು ಕಾನೂನು ಬಾಹ ಬಾಹಿರ ಪ್ರಕ್ರಿಯೆ ನಡೆದಿದೆ, ಕಾನೂನು ಬಾಹಿರ ಕೃತ್ಯ ನಡೆದಿದೆ ಅಂತಂದ್ರೆ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳುವಂಥದ್ದು, ಪ್ರಕರಣ ದಾಖಲು ಮಾಡುವಂಥದ್ದು, ದಸ್ತಗಿರಿ ಮಾಡುವಂಥದ್ದು, ಏನೇನು ಕಾನೂನಲ್ಲಿ ಅವಕಾಶ ಇದೆ ಅದನ್ನೆಲ್ಲ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತಂದು, ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಯಾವುದೇ ಆತಂಕಕ್ಕೆ ಒಳಪಡಬಾರ್ದು ಅಂತಂದು ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.